ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಇವತ್ತಿನ ದಿವಸ ಮಹತ್ವದ ಕಾರ್ಯಕ್ರಮ ಇದೆ. ಎಲ್ಲ ಒಂದು ಯಶಸ್ವಿ ಮಟ್ಟದಲ್ಲಿ ನಡೆಸಿದ್ದೀರಾ. ಹೇಳಿ ಸರ್, ಕಾರ್ಯಕ್ರಮದ ಬಗ್ಗೆ.
ಇವತ್ತು ಸನ್ಮಾನ್ಯ ಶ್ರೀ ದಿವಂಗತ ಇರತಕ್ಕಂತಹ ಗಾಂಧೀಜಿಯವರ ಜಯಂತಿಯೋತ್ಸವನ್ನ ಇಡೀ ಭಾರತ ದೇಶದಲ್ಲಿ ಜಯಂತಿ ಆಚರಣೆ ಮಾಡತಕ್ಕಂಥದ್ದು. ಅದೇ ನಮ್ಮ ಬಡವರ ಪಕ್ಷ ಕಾಂಗ್ರೆಸ್ ಪಕ್ಷ. ಬಡವರಿಗೋಸ್ಕರ ಸ್ವಾತಂತ್ರ್ಯ ತಂದು ಕೊಟ್ಟಂತ ನಮ್ಮ ವ್ಯಕ್ತಿ ಅಂದ್ರೆ ಗ- ಮಹಾತ್ಮ ಗಾಂಧೀಜಿ. ಇವತ್ತು ಕಾಂಗ್ರೆಸ್ ಪಕ್ಷ ಭಾರತ ದೇಶದಲ್ಲಿ ಏನು ಇವತ್ತು ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಬಂದಿದೆ, ಅದೇ ರೀತಿ ನಮ್ಮ ಭಾರತ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಬರಬೇಕು, ಬಡವರು ಉಳಿಬೇಕು ಅಂತ. ಈಗ ಬಿಜೆಪಿ ಅವರು ಏನ್ ಮಾಡ್ತಾ ಇರ್ತಕ್ಕಂಥದ್ದು ಅಂದ್ರೆ, ಅಂಬಾನಿ, ಅದಾನಿ, ವಿಜಯ್ ಮಲ್ಯ ಅವರಿಗೆ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ನಮ್ಮ ಗಾಂಧೀಜಿ ಮಹಾತ್ಮ ದಿನ ಇದೆಯಲ್ಲ ಇವತ್ತು, ಆ ಪ್ರತಿ ಒಂದು ಮನೆಯಲ್ಲೂ ನಾವು ಆಚರಣೆ ಮಾಡ್ಬೇಕಾಗತ್ತೆ. ಬಿಜೆಪಿಯವರು ಗಾಂಧಿಯನ್ನ ಮರ್ ಅವ್ರನ್ನ ಮರೆಸ್ಬೇಕು, ಅವ್ರನ್ನ ಈ ಹೆಸರನ್ನ ತರಬಾರ್ದು ಅಂತೇಳಿ ಆರ್ ಎಸ್ ಎಸ್ ಅವರು ಇವತ್ತು ಬೇರೆದನ್ನ ಹುಟ್ಟಾಕಿರ್ತಕ್ಕಂಥದ್ದು. ಆದ್ರೆ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ಗೋಸ್ಕರ ನಮ್ಮ ಮಹಾತ್ಮ ಗಾಂಧೀಜಿ ಕೊಟ್ಟ ಒಂದು ಬಾವುಟ ಇದೆಯಲ್ಲ, ಅದು ನಮ್ಮ ಕಾಂಗ್ರೆಸ್ ಪಕ್ಷ, ಬಡವರ ಪಕ್ಷ ಅನ್ನತಕ್ಕಂಥದ್ದನ್ನ ನಾವು ಹೇಳಕ್ ಇಷ್ಟಪಡ್ತೀವಿ.
ಆ, ಸರ್, ತಾವು ಇಂದಿನ ಇತ್ತೀಚಿನ ಘಟನಾವಳಿಗಳನ್ನ ಗಮನಿಸ್ಕೊಂಡು ಬರ್ತಾ ಇದ್ದೀರಾ. ತಾವು ಹಿರಿಯರಿದ್ದಾರೆ, ತಮಗೂ ಎಲ್ಲ ವಿಷಯ ಗೊತ್ತಿದೆ ಸರ್. ಕೇಂದ್ರ ಸರ್ಕಾರದಲ್ಲಿ ಒಬ್ಬರು ಪ್ರತಿಷ್ಠಿತ ನಾಯಕರು ಅಂತಿದ್ದಾರೆ. ಅವ್ರು ಬಂದು ರಾಹುಲ್ ಗಾಂಧಿ ಅವರಿಗೆ ಎದೆಗೆ ಗುಂಡಿಟ್ಟು ಹೊಡೆದು ಸಾಯಿಸ್ಬೇಕು ಅಂತ ಅವ್ರು ಹೇಳಿಕೆ ಕೊಟ್ಟಿದ್ದಾರೆ ಸರ್.
ಹೌದು.
ಎಷ್ಟು ಮಟ್ಟಿಗೆ ಸರಿ ಸರ್?
ಇದು ನೋಡಿ, ಇವತ್ತು ನಮ್ಮ ಅವರಿಗೆ ಸಹಿಸೋಕಾಗ್ತಾ ಇಲ್ಲ. ಇವತ್ತು ನಮ್ಮ ಯಾರು ಇಂದಿರಾ ಗಾಂಧೀಜಿಯವರು, ನಮ್ಮ ರಾ ರಾಜೀವ್ ಗಾಂಧಿಯವರು, ಅವರೆಲ್ಲ ಬಡವರಿಗೋಸ್ಕರ ಓಡಾಡ್ತಕ್ಕಂಥದ್ದು. ನಮ್ಮ ರಾಹುಲ್ ಗಾಂಧೀಜಿಯವರು ದೇಶಕ್ಕೋಸ್ಕರ ಶಕ್ತಿಯನ್ನ ಕೊಡಬೇಕು, ಕಾಂಗ್ರೆಸ್ ಪಕ್ಷ ಬಡವ್ರನ್ನ ಬೆಳೆಸ್ಬೇಕು ಅನ್ನತಕ್ಕಂಥ. ಆದ್ರೆ ಹಸಿವೆ ತೊಡ್ಕೊಳಕ್ ಆಗ್ತಾ ಇಲ್ಲ ಆರ್ ಎಸ್ ಎಸ್. ಇವತ್ತು ಕಾಂಗ್ರೆಸ್ ಪಕ್ಷ ಉಳಿಬೇಕು ಅಂದ್ರೆ ಅದು ನಮ್ಮ ಆ, ರಾಹುಲ್ ಗಾಂಧೀಜಿಯವರ ಮತ್ತು ಸೋನಿಯಾ ಗಾಂಧಿ ಮೇಡಮ್ ಅವರ ಒಂದು ಇವರ ಅಧ್ಯಕ್ಷತೆಯಲ್ಲಿ ಕಾಂಗ್ರೆಸ್ ಪಕ್ಷ ಉಳಿಬೇಕಾಗುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಒಬ್ಬ ಆರ್ ಎಸ್ ಎಸ್ ವ್ಯಕ್ತಿ ಹೇಳ್ತಾ ಇದ್ದಾನೆ, ರಾಹುಲ್ ಗಾಂಧೀಜಿಯವರಿಗೆ ಗುಂಡಿಟ್ಟು ನಾವು ಕೊಲ್ಬೇಕು ಅಂತ ಹೇಳ್ತಾರೆ. ನಾವೇನ್ ಕೈ ಕಟ್ಕೊಂಡು ಸುಮ್ಮನೆ ಕುತ್ಕೊಳ್ಳೋ ಅಂತ ಮನುಷ್ಯ ಅಲ್ಲ ನಾವು ಕಾಂಗ್ರೆಸ್ ಪಕ್ಷದವರು. ನಾವು ಎದೆಯನ್ನ ಮುಂದಕ್ಕೆ ತಟ್ಟಿ ಹೋರಾಡಕ್ಕಂತ ನಮ್ಮ ಜನಾಂಗ ಇದ್ದಾರೆ. ನಾವು ಯುವಕರಿದ್ದೀವಿ. ಗಾಂಧೀಜಿಯವರ ಒಂದು ಕುಡಿಯನ್ನ ಸಂಹಾರ ಮಾಡಕ್ಕೆ ಆಗೋದಿಲ್ಲ, ಸಾಧ್ಯವಾಗೋದಿಲ್ಲ ಅವ್ರ ಕೈಲಿ. ಏನು ಅಷ್ಟು ಹುಡುಗಾಟ? ಬಾಯಿ ನಾಲಿಲ್ದ ಬಾಯಿ ಬಾಯಿ ಎನ್ ಬೇಕಾದ್ರೂ ಮಾತಾಡ್ಬೋದಲ್ಲ. ರಾಹುಲ್ ಗಾಂಧೀಜಿಯಿಂದ ಕೋಟ್ಯಾಂತರ ಜನ ಇದ್ದಾರೆ. ಯಾರೋ ಒಬ್ಬ ಕಾಂಜಿ ಪಿಂಜಿ ರಾಹುಲ್ ಗಾಂಧೀಜಿಯವರು ಗುಂಡಿಟ್ಟು ಕೊಲ್ತೇನೆ ಅಂತ ಹೇಳ್ಬಿಟ್ರೆ ನಾವೇನು ಗ- ಬಳೆಗೆ ಕೈಗೆ ಬಳೆ ಕೊಟ್ಟು ಕೂತ್ಕೊಂಡ್ಬಿಡ್ತೀವ? ಸಾಧ್ಯವಿಲ್ಲ. ರಾಹುಲ್ ಗಾಂಧೀಜಿಯವರು ಹಿಂದೆ ಹಿಂದೆ ಹೋರಾಟ ಮಾಡ್ತಾ ಸಾವಿರಾರು ಲಕ್ಷಾಂತರ ಜನ ಅವ್ರ ಹಿಂದೆ ಬರ್ತಾ ಇದ್ದಾರಲ್ಲ, ಅವರಿಗೆ ತಡೆಯಕ್ಕೆ ಆಗ್ತಾ ಇಲ್ಲ. ಅದರಿಂದ ಇವತ್ತು ಗಾಂಧೀಜಿಯವರ ಏನು ಇವತ್ತು ಜಯಂತಿ ಇದೆಯಲ್ಲ, ಇಡೀ ಭಾರತ ದೇಶದಲ್ಲಿ, ಇಡೀ ದೇಶದಲ್ಲಿ ಗಾಂಧೀಜಿಯವರ ಎಂತ ಸ್ವತಂತ್ರ ತಂದ್ಕೊಟ್ರು, ಬಡವರಿಗೋಸ್ಕರ ತಂದ್ಕೊಟ್ರು. ಆ ಬಡವರ ಪಕ್ಷ ಅಂದ್ರೆ ಇವತ್ತು ಕಾಂಗ್ರೆಸ್ ಪಕ್ಷ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಒಬ್ಬ ಬೀದಿಲಿ ವ್ಯಾಪಾರ ಮಾಡಿಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷ ನನಗೊಂದು ಸ್ಥಾನವನ್ನ ಕೊಟ್ಟಿದ್ದಾರ ಬಡವರಿಗೋಸ್ಕರ, ನಾವು ಅದನ್ನ ನಾವು ಸ್ಮರಣೆ ಮಾಡ್ಬೇಕಾಗತ್ತೆ. ಅದೇ ಡಾಕ್ಟರ್ ಮನಮೋಹನ್ ಸಿಂಗ್ ಜಿ ಅವರು ತಂದಿರತಕ್ಕಂತ ಕಾಯ್ದೆ ಬಡವರಿಗೋಸ್ಕರ, ಏಳಿಗೋಸ್ಕರ ಮಾಡಿರ್ತಕ್ಕಂಥದ್ದು. ಆದ್ರೆ ನಾನು ಹೇಳಕ್ ಇಷ್ಟಪಡ್ತೀನಿ, ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಕೆಪಿಸಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಜಿ ಆಗಿರ್ಬೋದು, ಮತ್ತು ನಮ್ಮ ಎ ಸಿ ಅಧ್ಯಕ್ಷರಾದಂತ ಮಲ್ಲಿಕಾರ್ಜುನ ಸಾಹೇಬರಾಗಿರ್ಬೋದು, ಅದೇ ರೀತಿ ನಮ್ಮ ರಾಹುಲ್ ಗಾಂಧೀಜಿಯವರ ಬೆನ್ನಿಂದೆ ನಾವಿರ್ತೀವಿ. ನಮ್ಮ ಸೆಲ್ ಅಧ್ಯಕ್ಷರುಗಳು ಎಲ್ಲಾ ಸೆಲ್ ಪ್ರಸನ್ನ ಸರ್ ಆಗಿರ್ಬೋದು, ನಮ್ಮ ಅಶೋಕ್ ಮೋಹನ್ ಆಗಿರ್ಬೋದು, ನಮ್ಮ ಭರತ್ ಇವರಾಗಿರ್ಬೋದು, ಎಲ್ಲರೂ ನಮ್ಮ ಎಲ್ಲಾ ಸೆಲ್ ಅಧ್ಯಕ್ಷರುಗಳು ಸಹಿತ ನಮ್ಮ ಕಾಂಗ್ರೆಸ್ ಪಕ್ಷ, ನಾವು ನಮ್ಮ ದುಡ್ಡು ಮಾಡಕ್ ಬಂದಿಲ್ಲ, ನಾವು ಕಾಂಗ್ರೆಸ್ ಪಕ್ಷವನ್ನ ಗಟ್ಟಿಪಡಿಸ್ಬೇಕು. ಕಾಂಗ್ರೆಸ್ ಇದ್ದರೆ ಬಡವರು ಇರೋದು. ಇವ್ರಂಗ I T B T company ದೊಡ್ಡ ದೊಡ್ಡ ಆ ವಿಜಯ ಮಲ್ಯ, ಅಂಬಾನಿ, ಅಂದಾನಿಗಲ್ಲ. ಕಾಂಗ್ರೆಸ್ ಪಕ್ಷ ಇವತ್ತು ಏನಾರ ಬಡವರು ಬದುಕ್ತಾರೆ ಅಂದ್ರೆ ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಸಾಧ್ಯ. ಯಾರೋ ಹೇಳ್ದ ನಾಲಿಲ್ ಮೂಲಿಗೆ ರಾಹುಲ್ ಗಾಂಧಿ ಅವ್ರನ್ನ ಕೊಲೆ ಮಾಡ್ಬಿಡ್ತೀವಿ ಗುಂಡಿಕ್ಕಿಂತ, ನಾವೇನ್ ಕೈಗೆ ಬಳೆ ಕುತ್ಕೊಂಡ ದೇಶ ಬೆಂಕಿ ಹಚ್ಕೊಂಡ್ಬಿಡ್ತದೆ. ರಾಹುಲ್ ಗಾಂಧಿ ಅವ್ರನ್ನ ಒಂದು ಟಚ್ ಮಾಡಕ್ ಯೋಗ್ತಿಲ್ಲ ಅವನಿಗೆ. ಯಾವುದೋ ಒಂದು ಮಾಧ್ಯಮದಲ್ಲಿ ಯಾವುದೋ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ ಏನು ಸುಮ್ಮನೆ ಕುತ್ಕೊಳ್ಳುವಂತ ಮನುಷ್ಯ ಅಲ್ಲ. ನಾವು ಇಡೀ ಭಾರತ ದೇಶದಲ್ಲಿ ಬೀದಿ ಬದಿ ವ್ಯಾಪಾರಿಗಳಿದ್ದೀವಿ, ನಮ್ಮ ರಾಜ್ಯದಲ್ಲಿದ್ದೀವಿ. ನಾವು ಸಹಿತ ರಾಹುಲ್ ಗಾಂಧೀಜಿಯವರಿಗೆ ಎದೆ ಹಿಂದೆ ನಿಂತ್ಕೋತೀವಿ. ಅವರಿಗೆ ಯಾವ್ದಕ್ಕೂ ಪ್ರಾಣಕ್ಕೆ ಅಪಾಯ ಆಗಬಾರ್ದು, ಅವ್ರಿಗೆ ಇನ್ನು ಶಕ್ತಿ ಕೊಡ್ತೀವಿ, ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ಕೊಡ್ತೀವಿ. ನಮ್ಮಂತ ಸೆಲ್ಗಳು ಎಲ್ಲ ಬಡವರ ಪಕ್ಷ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ನಾವ್ ಇರ್ತೀವಿ ಅಂತ ನಾನು ಇಷ್ಟಪಡ್ತೀನಿ.
Okay sir, thank you. Okay
ಒಳ್ಳೇದಾಗ್ಲಿ. ನಾನು ಅವತ್ತು ಅವತ್ತು ಹಾಕೋಣ ಅಂದಿದ್ದೆ, ಅವತ್ತು ಫುಲ್ ಬಿಸಿ ಇರ್ತಾರಲ್ಲ. ನೆಕ್ಸ್ಟ್ ಒಳ್ಳೇದಾಗ್ಲಿ, ಓ ನೈಸ್, ಶುಭವಾಗ್ಲಿ.
sir sir ಹಾಂ one one minute sir, please.
ಅವರ ಕಾರ್ಮಿಕರಿಗೆ, ಜನಾಂಗಕ್ಕೆ, ಆ ಜನಾಂಗ ಬೀದಿ ವ್ಯಾಪಾರ ಜನ ಅಣ್ಣ ತಮ್ಮದಿರಿದ್ದಂಗೆ ಇಬ್ರು. ಇವ್ರು ಗಲೀಜ್.